GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನೀವು ಸುದ್ದಿ ಮಾಧ್ಯಮದವರು, ನಿಮ್ಮಿಂದ ಜನತೆಗೆ ಬೇಗ ಸುದ್ದಿ ಮುಟ್ಟುತ್ತೆ. ಅದಕ್ಕೆ ವಿಶೇಷವಾಗಿ ನಮ್ಮ ಮೌಂಟ್ ಅಬು ರಾಜಸ್ಥಾನದಲ್ಲಿ ಮೀಡಿಯಾ ವಿಂಗ್ ಅಂತಾನೆ ಒಂದು ವಿಶೇಷವಾದ ಒಂದು ವಿಂಗ್ ಕೂಡ ಇದೆ. ಅವಾಗ ಅವಾಗ ಅವರು ನಮಗೆ ಕರೀತಿರ್ತಾರೆ. ಆ ವಿಂಗ್ಸ್ ನಲ್ಲಿನೂ ಕೂಡ ಅನೇಕ ಕಡೆಯಿಂದ ಏನಾಗಿರ್ತಾರೆ, ಸುದ್ದಿ ಮಾಧ್ಯಮದವರು ಬರ್ತಾರೆ. ಈ ಸಂಸ್ಥೆ ಏನ್ ಕೆಲಸ ಮಾಡ್ತಾ ಇದೆ, ಸಮಾಜಕ್ಕೆ ಇದರಿಂದ ಏನ್ ಕೊಡುಗೆ ಸಿಗ್ತಾ ಇದೆ ಅನ್ನೋದನ್ನ ಮೂಲವಾಗಿ ನಾವೇನ್ ಮಾಡ್ತಾ ಇದ್ದೀವಿ, ಪ್ರಕಟಪಡಿಸ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಸ್ವಾರ್ಥ ಅನ್ನೋದು ಏನೂ ಕೂಡ ಇಲ್ಲ. ನಾವು ಯಾವುದೇ ಪದವಿಗಾಗ್ಲಿ ಹೆಸರಿಗಾಗ್ಲಿ ನಾವಿಲ್ಲಿ ಸೇವೆ ಮಾಡೋದಿಲ್ಲ. ಏನಿದ್ರು ಪರಮಾತ್ಮನ ಪ್ರತ್ಯಕ್ಷತೆಯನ್ನ ಮಾಡಬೇಕು. ಭಗವಂತ ಈ ಭೂಮಿಗೆ ಬಂದಿದ್ದಾನೆ ಎನ್ನುವ ಸತ್ಯವನ್ನ ಜನತೆಗೆ ಮುಟ್ಟಿಸ್ಬೇಕು ಎನ್ನುವ ಸದುದ್ದೇಶ ಒಂದೇ ನಮ್ಮ ಸಂಸ್ಥೆಯಲ್ಲಿ ಇರುವಂತದ್ದು. ಅದನ್ನ ಸುದ್ದಿಗಳ ಮೂಲಕ ಬೇಗ ತಲುಪುತ್ತೆ ಎನ್ನುವ ಒಂದು ಶುಭ ಆಶೆಯನ್ನ ನಾವು ಕೂಡ ಇಟ್ಕೊಂಡಿದ್ದೇವೆ. ನಿಮ್ಮಿಂದಲೂ ಕೂಡ ಇಂಥ ಒಂದು ಪರಮಾತ್ಮನ ಸೇವೆ ನಿಮ್ಮಿಂದಲೂ ಆಗಲಿ, ನಿಮ್ಮ ಸಹಕಾರ ನಿಮ್ಮ ಸಹಯೋಗ ನಮಗೆ ಸಿಗಲಿ ಎನ್ನುವ ಉದ್ದೇಶದಿಂದ ಇವತ್ತಿನ ದಿನ ನಿಮಗೊಂದು ಸನ್ಮಾನ ಮಾಡಬೇಕು. ನೀವು ನಮ್ಮವರೇ, ನೀವೇನು ಬೇರೆ ಅಲ್ಲ. ಒಂದೊಂದು ಕೆಲಸ ಮಾಡೋದಕ್ಕೆ ಈ ಜಗತ್ತಿನಲ್ಲಿ ಎಲ್ಲರೂ ಒಂದೊಂದು ವಿಭಾಗಗಳನ್ನ ಆರಿಸಿಕೊಂಡಿದ್ದಾರೆ. ಎಲ್ಲರೂ ಪತ್ರಕರ್ತರಾಗಕ್ಕಾಗ
ಏನೋ ಒಂದು ವಿಚಾರಗಳು ತಿಳ್ಕೊಂಡಷ್ಟು ನಾವು ನಮಗೆ ಒಂದು ಅನುಭವ ಆಗುತ್ತೆ. ಅನುಭವ ನಾವು ಜೀವನದಲ್ಲಿ ಎರಡ ಒಯ್ಯೋದು, ಏನು ಒಯ್ಯಕ್ಕಾಗಲ್ಲ. ಅನುಭವ ಮತ್ತು ಒಂದು ಇದು ಕಲಿಕೆ, ಕಲಿಕೆ ಮತ್ತು ಅನುಭವ, ಇವೆರಡೇ ನಾವು ಜೀವನದಾಗ ಒಯ್ಯಕ್ಕೆ ಸಾಧ್ಯ. ಏನು ಎಲ್ಲ ಬಿಟ್ಟು ಹೋಗ್ತೀವಿ. ಈ ಅಧ್ಯಾತ್ಮದ ಈ ಒಂದು ಶಾಖೆ ಇವರು ಈ hagaribommanahalli ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಬಸಮ್ಮಕ್ಕರು ಬಹಳ ನಿರಂತರವಾಗಿ ಹಲವಾರು ಯೋಜನೆ ಅಧ್ಯಾತ್ಮ ಸಂಬಂಧಪಟ್ಟಂತ ಕಾರ್ಯಕ್ರಮಗಳು ಹಾಕಿಕೊಂಡಿದ್ದಾರೆ. ಕಳೆದ ವರ್ಷನೂ ಕರೆಸಿದ್ರು, ಕರೆಸಿ ನಮಗೆಲ್ಲ ಇದು ಮಾಡಿದ್ರು. ನಮಗೆ ಈಗ ಯಾವುದೇ ಒಂದು ಶಿವರಾತ್ರಿ ಬಂದಂದ್ರೆ ಶಿವರಾತ್ರಿಯಲ್ಲಿ ಅವರು ಬಹಳ ಈಶ್ವರನ ಅಧ್ಯಾತ್ಮ ಆರಾಧನೆ ಆಗಲಿ, ನೀವು ಎಲ್ಲ ಬಂದು ಈಶ್ವರನ ಧ್ಯಾನ ಮಾಡೋದಾಗ್ಲಿ, ಆ ಒಂದು ಅದ್ಭುತ ಒಂದು ಕಾರ್ಯಕ್ರಮ, ಮೆರವಣಿಗೆ, ಬೆಳಗ್ಗೆ ಮೆರವಣಿಗೆ ಇರುತ್ತೆ, ಅದನ್ನು ನೋಡ್ತಾ ಇದೀವಿ. ಆ ಒಂದು ಕಾರ್ಯಕ್ರಮ ಇಲ್ಲಿ hagaribommanahalli ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಅವರು ಇನ್ನು ಮುಂದೆ ಹೀಗೆ ಅವರು ಒಂದು ಅಧ್ಯಾತ್ಮ ಮತ್ತು ಒಂದು ಧ್ಯಾನದ ಬಗ್ಗೆ ಹೆಚ್ಚುವಾಗಿ ನಮಗೆ ಮತ್ತು ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ ಬಳಸಲಿ ಅಂತ ಹೇಳಿ ನನ್ನ ಕರೆಸಿ ಇಲ್ಲಿ ಒಂದು ನಾಲ್ಕು ಮಾತನಾಡಲಿಕ್ಕೆ.
ಎಲ್ಲರಿಗೂ ನಮಸ್ಕಾರ.
ಎಲ್ಲ ಗಣ್ಯಮಾನ್ಯರಿಗೂ ನಮಸ್ಕರಿಸುತ್ತಾ, ಈ ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದಿಂದ ಪತ್ರಕರ್ತರಿಗೆ ಆಯೋಜಿಸಿದ ಗೌರವ ಸನ್ಮಾನಕ್ಕೆ ಎಲ್ಲರಿಗೂ ಕರೆದಿರುವುದು ಸಂತೋಷದ ವಿಷಯ. ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಕಲಿಕೆ ನಿರಂತರ, ಕಲಿಕೆಗೆ ಕೊನೆ ಅನ್ನೋದೇ ಇಲ್ಲ. ಒಂದು ಹುಟ್ಟಿನಿಂದ ಸಾವಿನವರೆಗೂ ಕಲಿಕೆ, ಪ್ರತಿಯೊಂದು ಕಲಿಕೆ, ಕಲಿಯೋದ್ರ ಮೇಲೆ ಜೀವನ ಇರುತ್ತೆ. ಹಾಗೆ ಆಧ್ಯಾತ್ಮದ ಕಡೆ ಈ ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದವರು ಆಯೋಜಿಸಿದಂತಹ ಕಾರ್ಯಕ್ರಮಗಳನ್ನು ನೀವು ಆದಷ್ಟು ಹೆಚ್ಚಿನ ಸಮಯ ಅದರಲ್ಲಿ ತೊಡಗಿಕೊಂಡ್ರೆ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಯಾವುದೇ ಮನಸ್ಸಿನಲ್ಲಿ ದುಗುಡ ಇರಲಿ, ಇಂತಹ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೂಡ ಇಲ್ಲಿ ದೊರಕುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ.
I request Nagaraj sir to say few words. To say few words.
Prajapita Brahmakumari ಸಮಾಜ ನಾವು ಚಿಕ್ಕಂದಿನಿಂದಲೂ ನೋಡ್ತಾ ಬಂದಿರುವಂತಹ ಈ ಸಮಾಜ ದಿನವೂ ಜಂಜಾಟ, ಸಂಸಾರದ ಜಂಜಾಟ, ಮತ್ತೊಂದು ಬಿಸ್ನೆಸ್, ಅದರಲ್ಲಿರುವಂತಹ ಜನಗಳೆಲ್ಲ ಇದರಲ್ಲಿ ಪಾಲ್ಗೊಂಡು ತಮ್ಮದೇ ಆದಂತಹ ಆಧ್ಯಾತ್ಮಿಕ ಲೋಕವನ್ನು ಇಲ್ಲಿ ಕಂಡುಕೊಳ್ತಿದ್ದಾರೆ. ಇದರಿಂದ ಮಾನಸಿಕ ನೆಮ್ಮದಿ ಮತ್ತು ಸ್ಥಿಮಿತತೆ ಎರಡನ್ನು ಒಟ್ಟಾರೆಯಾಗಿ ಒಂದೇ ಕಡೆ ನೋಡುವುದು ಎಂದರೆ ಅದು ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದಲ್ಲಿ ಮಾತ್ರ ಸಾಧ್ಯ. ಹಾಗಾಗಿ ಇದಕ್ಕೆ ನಮ್ಗೆ ಎಷ್ಟೇ ಸಮಯವಿಲ್ಲ ಎಂದರೂ ಬಿಡುವು ಮಾಡಿಕೊಂಡು ಇದರ ಸದುಪಯೋಗವನ್ನು ನಾವೆಲ್ಲ ಪಡೆದುಕೊಳ್ಬೇಕು. ಹಾಗಾದಾಗ ಮಾತ್ರ ಮಾನವ ಜನ್ಮದ ಉನ್ನತಿ ಸಾಧ್ಯ ಎಂದು ನನ್ನ ಎರಡು ಮಾತುಗಳನ್ನು ಹೇಳಲು ಇಷ್ಟಪಡುತ್ತೇನೆ.
Now I request Gafar Khan sir to say a few words.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರಗಳು ಮತ್ತೆ ನಿಮಗೆಲ್ಲ ಶುಭಾಶಯಗಳು. ನಾನು ಈಗ ಈ ಸಂದರ್ಭದಲ್ಲಿ ನಾಗರಾಜ್ ಸರ್ ಹೇಳಿದಂಗೆ ಚಿಕ್ಕ ಮಕ್ಕಳಿದ್ದಾಗಲಿಂದ ನೋಡ್ತಾ ಇದ್ದೇವೆ, ಬ್ರಹ್ಮಕುಮಾರಿ ಸಮಾಜ ಏನ್ ಕೆಲಸ ಮಾಡ್ತಾ ಇದೆ ಎಲ್ಲ ಗೊತ್ತು ನಮಗೆ. ಅಲ್ಲಿ ಮನುಷ್ಯನ ಉದ್ವಿಗ್ನತೆ ಮತ್ತು ಅಶಾಂತಿ, ಅಜ್ಞಾನಗಳಿಗೆ ಒಂದು ಪರಿಹಾರ ಸೂಚಿಸಲಿಕ್ಕೆ ಈ ಒಂದು ಸಂಸ್ಥೆ ಕೆಲಸ ಮಾಡುತ್ತೆ. ನಮ್ಮ ಶೆಟ್ಟರ್ ಕೂಡ ಹೇಳಿದರು. ನನಗೆ ಬಹಳ ಖುಷಿ ಆಗ್ತದೆ, ನಮ್ಮ ಭಾರತದಲ್ಲಿ ಮಾತ್ರ ಇಂಥ ಸಂಸ್ಥೆಗಳು ಸಿಗಕ್ಕೆ ಸಾಧ್ಯ ಅನ್ನುವಂಥದ್ದು. ನಮಗೆ ಅಲೌಕಿಕವಾಗಿರ್ತಕ್ಕಂಥ ಸಂಸ್ಥೆಗಳು ನೋಡ್ರಿ, ಮಾನಸಿಕವಾಗಿರ್ತಕ್ಕಂಥ ಒತ್ತಡಗಳನ್ನು ಕಡಿಮೆ ಮಾಡುವುದರಲ್ಲಿ ಬಹಳ ಅದ್ಭುತವಾದಂಥ ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ತಾರೆ. ಆಮೇಲೆ ಇಲ್ಲಿ ನಮ್ಮ ರಾಜ್ಯ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಪೆಂಡ್ಕೂರು ಗುರುಮೂರ್ತಿ ಅವರು ಕೂಡ ಬರ್ತಾ ಇದ್ರು. ನಾನು ಅವಾಗ ಲೋಕದರ್ಶನದಲ್ಲಿದ್ದೆ. ನಾನು ಪೆಂಡ್ಕೂರು ಗುರುಮೂರ್ತಿ ಅವರು ನನ್ನ ಜೊತೆ ಡಿಸ್ಕಸ್ ಮಾಡ್ತಾ ಇದ್ರು. ಅವಾಗ್ಲಿಂದ ನಾನು ಸಣ್ಣ ಹುಡುಗರಿಂದ ಕೆಲವು ವಿಚಾರಗಳು ಗೊತ್ತು. ಎರಡೇ ಎರಡು ವಿಚಾರಗಳು ಹೇಳ್ಬಿಡ್ತೀನಿ ನಾನು. ನನಗನ್ಸಿದ ಮಟ್ಟಿಗೆ ಪ್ರಜಾಪಿತ ಬ್ರಹ್ಮಕುಮಾರೀಸ್ ನನಗೆ ಗೊತ್ತಿರೋ ಬಹಳ ಅವಜಿ ಸರ್ ಅವರೆಲ್ಲ ಇದ್ರಲ್ಲ, ಅಲ್ಲಿ ಎಲ್ಲ ಬಂದು ಹೋಗ್ತಾ ಇದ್ದೆ ನಾನು. ಅಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ನಾವೊಂದು ಅಂತ ಹೇಳಿ ಮಹಿಳೆಯರು ಪುರುಷರು ಅಂತ ಹೇಳ್ಬಿಟ್ಟು ನಾವು ವಿಂಗಡಣೆ ಮಾಡಿಕೊಂಡಿದ್ವಿ. ಆದ್ರೆ ಇಲ್ಲಿ ಬ್ರಹ್ಮಕುಮಾರಿ ಸಮಾಜದ ಒಂದು ಉಪದೇಶದ ಪ್ರಕಾರ ನಾನು ಅನ್ಕೊಂಡಿರೋದು, ಈ ಪುರುಷರು ಮಹಿಳೆಯರು ಅಂತ ನಾವು ಸಮಾಜದಲ್ಲಿ ಮಾಡ್ಕೊಂಡಿರೋದಷ್ಟೇ. ಆದ್ರೆ ಎಲ್ಲರಿಗೂ ಒಂದೇ ಆತ್ಮ. ನಾವು ಮಾಡ್ಕೊಂಡು ಪುರುಷರು ಅಂತೇಳಿ ಮಹಿಳೆಯರು ಬೇರೆ ಪುರುಷರು ಇಲ್ಲ, ನಿಮ್ದು ಒಂದೇ ಆತ್ಮ, ನಮ್ದು ಒಂದೇ ಆತ್ಮ. ಅದು ಎಷ್ಟು ಸ್ವಚ್ಛ ಆಗಿರುತ್ತೆ, ನೀವು ಸ್ವಚ್ಛವಾಗಿರ್ಬೋದು, ನಾವು ಸ್ವಚ್ಛವಾಗಿರ್ಬೋದು, ಎಲ್ಲ ಸ್ವಚ್ಛವಾಗಿರ್ಬೋದು. ಆದ್ರೆ ನಾವಷ್ಟೇ ವಿಂಗಡಣೆ ಮಾಡ್ಕೊಂಡಿವಿ ಅಷ್ಟೇ. ಅದು ಎಲ್ಲ ಆತ್ಮಗಳೆಲ್ಲ ಒಂದೇ, ಅಲ್ಲಿ ಹೆಣ್ಣು ಗಂಡು ಯಾವುದೂ ಇಲ್ಲ ಆತ್ಮಗಳಲ್ಲಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಬಸವರಾಜ್ ಅಂತೇಳಿ, ಹೊಸದಿಗಂತ ರಿಪೋರ್ಟರ್ನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ಈ ಒಂದು ಯಾಂತ್ರಿಕ ಜಗತ್ತಿನಲ್ಲಿ ಮನುಷ್ಯನ ನೆಮ್ಮದಿ, ಶಾಂತಿ ಅನ್ನೋ ಒಟ್ಟ ಏನೇನೋ ಇಲ್ಲಂಗಾಗಿದೆ. ಇದು ಶಾಂತಿ ನೆಮ್ಮದಿಗೆ ಇದು ಒಂದು ದಾರಿ ಮಾಡಿಕೊಡುವಂತ ಸಂಸ್ಥೆ ಈ ನಮ್ಮ ಈಶ್ವರಿ ಮಹಾವಿದ್ಯಾಲಯ ಆಗಿದ್ದು, ಇಲ್ಲಿ ಬಂದು ಒಂದು ಶಾಂತಿ ನೆಮ್ಮದಿ, ಒಂದು ಜೀವನಕ್ಕೆ ಬೇಕಾದಂತ ಒಂದು ಮಾರ್ಗಗಳನ್ನ ಕಾಣಲಿಕ್ಕೆ, ಒಂದು ಒಳ್ಳೆ ಮಾರ್ಗ ಕಾಣಲಿಕ್ಕೆ ಇದು ಒಂದು ಒಳ್ಳೆ ಸಂಸ್ಥೆ ಆಗಿದ್ದು, ಇದೊಂದು ಹೀಗೆ ಮುನ್ನಡೆಯಲಿ ಅಂತ ಹಾರೈಸ್ತೀನಿ.
Thank you, sir. So now I request Honorable Shivshankar Swami, Prajapati newspaper, to say a few words.
ಎಲ್ಲರಿಗೂ ಅನಂತ ಕೋಟಿ ನಮಸ್ಕಾರಗಳು. ಇಲ್ಲಿ ಇವತ್ತಿನ ದಿವಸ ನಮ್ಮ ಬಸಮ್ಮ ಮಾತಾಜಿಯವರು ಪತ್ರಕರ್ತರಿಗಾಗಿ ಇವತ್ತು ಕರೆದಿದ್ದಾರೆ. ಅದು ಏನಂತೇಳಿ ನಮಗೆ ತಮಗೆಲ್ಲ ಗೊತ್ತು, ನಮಗೆ ಗೊತ್ತು. ಬಟ್ ನಮಗೇನಪ್ಪಾ ಅಂತಂದ್ರೆ ಶಾಂತಿ ಬೇಕು. ಇವತ್ತು ಮುಂದೆ ನಾವು ದುಡಿಬಹುದು, ಮುಂದೆ ಏನ್ ಬೇಕು, ಆರೋಗ್ಯ, ಭಾಗ್ಯ, ಯೋಗ ಬೇಕು. ಆದ್ದರಿಂದ ನಾವೇನಪ್ಪಾ ಅಂದ್ರೆ ಇಂಥ ಕಾರ್ಯಕ್ರಮಗಳಿಗೆ ಕನಿಷ್ಠ ಒಂದು 15 ನಿಮಿಷದಿಂದ ಆದ್ರೂ ನಾವು ಇರಬೇಕು. ಇಂಥ ಕಾರ್ಯಕ್ರಮಗಳನ್ನ ಪ್ರತಿ ಒಂದು ತಿಂಗಳಿಗೆ ಒಂದು ಸರಿ ಆದ್ರೂ ಅಥವಾ 15 ದಿವಸ ಆಗಲಿ ಬೇಡ, 3 ತಿಂಗಳಿಗೆ ಒಂದು ಸರಿ ಆದ್ರೂ ಈ ತರ ಕಾರ್ಯಕ್ರಮ ಇಟ್ಕೊಂಡ್ರೆ ನಮಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ.
There is no male or female, ಹೆಣ್ಣು ಗಂಡು ಅಂತ ಯಾವುದೂ ಇಲ್ಲ. We all are souls. So ವಿಶ್ವ ಕುಟುಂಬಕಂ, world is one family ಅಂತ ತಿಳಿಸಿಕೊಟ್ಟಿರುವಂತ ಗಫರ್ ಖಾನ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. So now I request Vishwanath sir to say few words.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ ನಮಗೆ ಅಧ್ಯಕ್ಷರು ಫೋನ್ ಮಾಡಿದ್ರು. ಈ ರೀತಿ ಕಾರ್ಯಕ್ರಮ ಇದೆ, ಸಾಯಂಕಾಲ ಎಲ್ಲರೂ ಬ್ರಹ್ಮಕುಮಾರಿ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಬರಬೇಕು, ಎಲ್ಲ ಸನ್ಮಾನ ಇಟ್ಕೊಂಡಿದ್ದಾರೆ ಅಥವಾ ಏನೋ ಗೌರವಯುತವಾಗಿ ಏನೋ ಸನ್ಮಾನ ಮಾಡ್ತಾರೆ. ನಮ್ಗೆ ಏನಂತ ವಿಷಯ ಗೊತ್ತಿಲ್ಲ, ಬಟ್ ಬರೋದಂತಂದು ಬಂದ್ಬಿಟ್ಟಿವಿ. ಇಲ್ಲಿ ಬಂದ ಮೇಲೆ ಗೊತ್ತಾಗ್ತಾ ಇದೆ ಎಲ್ಲರೂ ಮಹಿಳೆಯರೆಲ್ಲ ಸೇರಿದ್ದೀರಿ ಮತ್ತು ಪುರುಷರ ಸಂಖ್ಯೆ ಕಡಿಮೆ ಇದ್ದೀರಿ. ಇಲ್ಲಿ ಹೆಚ್ಚಿಗೆ ಏನಂದ್ರೆ ಈ ವಿಶ್ವವಿದ್ಯಾಲಯಕ್ಕೆ ಬರ್ತಕ್ಕಂಥದ್ದು ಏನಂದ್ರೆ ವಿಷಯ ಫಸ್ಟು ಶಾಂತಿ, ಆಮೇಲೆ ತಾಳ್ಮೆ, ಅದು ಕಲಿಬೇಕು ಮತ್ತು ಅಧ್ಯಾತ್ಮಗಳಿಗೆ ಒಲವು ತೋರ್ಬೇಕು ಅನ್ನೋದು ಇದರ ಉದ್ದೇಶ. ನಾವು ದೇವ್ರನ್ನ ಎಲ್ಲಿ ಹುಡುಕ್ಬೇಕು? ಅಧ್ಯಾತ್ಮದೊಳಗೆ ಹುಡುಕ್ಬೇಕು. ನಾವು ಶಾಂತಿಯಿಂದ ಇರಬೇಕು, ತಾಳ್ಮೆಯಿಂದ ಇರಬೇಕು. ಆ ತಾಳ್ಮೆ ಇರ್ತಕ್ಕಂಥದ್ದು ಹೆಣ್ಮಕ್ಳಿಗೆ. ಹಂಗಾಗಿ
So thank you, Sister Jyoti. And now I request Sister Jyoti to give an introductory speech of Prajapita Brahma Kumari Ishwariya Vishwavidyalaya.
Shiva ತಂದೆಯ ನೆನಪಿನೊಂದಿಗೆ ಓಂ ನಿಮಗೆಲ್ಲ ತಿಳಿದಿರುವ ಹಾಗೆ ಓಂ ಶಾಂತಿ ಬ್ರಹ್ಮಕುಮಾರಿ ಅಂತ ಇದಕ್ಕೂ ಹೆಸರಿದೆ. ಇದರ ಒಂದು ಸರಿಯಾದ ಹೆಸರು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಆಗಿದೆ. ಇದು ಚಿರಪರಿಚಿತವಾಗಿದೆ ಎಲ್ಲರಿಗೂ. ಈಶ್ವರಿಯ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಅಂತ ಇದರ ಸರಿಯಾದ ಹೆಸರು. ಇದು ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದ್ದು ಇಲ್ಲಿ ಮಹಿಳೆಯರಿಂದಲೇ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಲಾಗ್ತದೆ. ಇಲ್ಲಿ ಒಂದು ಯದಾ ಯದಾ ಹಿ ಧರ್ಮಶ ಗ್ಲಾನಿ ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಶ ತದಾತ್ಮಾತ್ಮ ಸೃಜಾಮ್ಯಹಂ, ಇದು ಈ ಒಂದು ಶ್ಲೋಕ ಆ ಒಂದು ಗೀತೆಯಲ್ಲಿದೆ. ಯಾವಾಗ ಭಾರತದಲ್ಲಿ ಅಧರ್ಮ ಹೆಚ್ಚಾಗಿ ಧರ್ಮದ ಗ್ಲಾನಿ ಆಗುತ್ತೋ ಆಗ ಶಿವ ಪರಮಾತ್ಮನು ಈ ಭೂಮಿಗೆ ಅವತರಣೆ ಆಗ್ತೀನಿ ಎನ್ನುವ ಒಂದು ಮಾತನ್ನ ಸಂಬೋಧಿಸಲಾಗಿದೆ. ಅದೇ ರೀತಿ ಈಗ ನಿರಾಕಾರ ಪರಂಜ್ಯೋತಿ ಪರಮೇಶ್ವರರಾದ ಶಿವ ಪರಮಾತ್ಮನು ಬ್ರಹ್ಮನ ತನುವಿನಲ್ಲಿ ಪರಕಾಯ ಪ್ರವೇಶ ಮಾಡಿ ಈ ಒಂದು ಸತ್ಯ ಜ್ಞಾನವನ್ನು.